ಒಬ್ಬ ರಾಜ್ಯದ ಸಿಎಂ ಬಂದು ಇನ್ನೊಂದು ರಾಜ್ಯದಲ್ಲಿ ತನಿಖೆ ಮಾಡ್ತಾರೆ ಅಂದ್ರೆ ಅದರ ಅರ್ಥ ಏನು? ಬೆಂಗಳೂರಿನ ಕೋಗಿಲು ಬಡಾವಣೆಯಲ್ಲಿ ಅಕ್ರಮ ಮನೆಗಳ ತೆರವು ಕುರಿತು ಸರ್ಕಾರ ಒಳ್ಳೆ ಹೆಜ್ಜೆ ಇಟ್ಟಿದೆ, ಅದಕ್ಕೆ ಸ್ವಾಗತಿಸುತ್ತೇವೆ. ಕರ್ನಾಟಕ ಸರ್ಕಾರ ಉತ್ತರ ಪ್ರದೇಶ ಮಾದರಿಯ ಬುಲ್ಡೋಜರ್ ಸರ್ಕಾರ ಅಂತ ಕೇರಳ ಸಿಎಂ ಪಿಣರಾಯಿ ವಿಜಯನ್ ಟೀಕೆ ಮಾಡಿದರು. ಒಬ್ಬ ರಾಜ್ಯದ ಸಿಎಂ ಬಂದು ಇನ್ನೊಂದು ರಾಜ್ಯದಲ್ಲಿ ತನಿಖೆ ಮಾಡ್ತಾರೆ ಅಂದ್ರೆ ಅದರ ಅರ್ಥ ಏನು? ನಮ್ಮ ರಾಜ್ಯ ಸರ್ಕಾರ ಏನು ಮಾಡುತ್ತಿದೆ? ಇದಕ್ಕೆ ಕಾಂಗ್ರೆಸ್ ಯಾವೊಬ್ಬ ನಾಯಕನೂ ವಿರೋಧ ಮಾಡಲಿಲ್ಲ. ಕಾರಣ, ಅಲ್ಲಿನ ಲೋಕಸಭಾ ಸದಸ್ಯೆ ಪ್ರಿಯಾಂಕಾ ಗಾಂಧಿ, ಕೆಸಿ ವೇಣುಗೋಪಾಲ ಹೇಳಿದ ಕೂಡಲೇ ಮನೆ ಕೊಡ್ತೀರಿ, ಕೇರಳದಲ್ಲಿ ಮಾವುತ ಮೃತಪಟ್ಟರೆ 15 ಲಕ್ಷ ರು ನೀಡಿದಿರಿ, ಅದೇ ನಮ್ಮಲ್ಲಿ ಯಾರಾದರೂ ಮೃತಪಟ್ಟರೆ ನಾವು ಜಾರಿಗೊಳಿಸಿದ 5 ಲಕ್ಷ ರು ಮಾತ್ರ ಕೊಡ್ತೀರಿ, ಈ ಸರ್ಕಾರ ನಡೆಸುವವರು ಯಾರು ಎಂದು ಶಾಸಕ ಸಿಸಿ ಪಾಟೀಲ ಮಾತನಾಡಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ರಾಜು ಕುರಡಗಿ, ಎಂಎಸ್ ಕರಿಗೌಡ್ರ, ವಿಜಯಲಕ್ಷ್ಮಿ ಮಮಾನ್ವಿ, ಉಷಾ ದಾಸರ, ಪ್ರಕಾಶ ಅಂಗಡಿ ಮುಂತಾದವರು ಉಪಸ್ಥಿತರಿದ್ದರು.
ಮೊದಲನೇದಾಗಿ 2025 ಮುಗಿಲಿಕ್ಕೆ ಬಂದು ಇನ್ನೇನು 2 ದಿವಸಗಳಲ್ಲಿ ಹೊಸ ಕ್ಯಾಲೆಂಡರ್ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿರ್ತಕ್ಕಂಥ ಎಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತೇನೆ. ಇವತ್ತು ತುರ್ತಾಗಿ ಕರೆದಂಥ ಸುದ್ದಿಗೋಷ್ಠಿ, ಬೆಂಗಳೂರಲ್ಲಿ ನಡೆದಂಥ ಕೋಗಿಲು ಬಡಾವಣೆಯ ಡೆಮಾಲಿಷನ್, ತದನಂತರ ಮನೆದ ರಾಜ್ಯ ಸರ್ಕಾರ ಹಾಗೂ ಬೆಳಗಾವಿಯಲ್ಲಿ 10 ದಿನಗಳ ವ್ಯರ್ಥ ಚಳಿಗಾಲ ಅಧಿವೇಶನ. I repeat the word, ವ್ಯರ್ಥ ಚಳಿಗಾಲ ಅಧಿವೇಶನ. ಪ್ರಾರಂಭದಲ್ಲಿ ಚಳಿಗಾಲದ ಅಧಿವೇಶನದ ಕುರಿತು ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಗೌರವಾನ್ವಿತ ಸಭಾಧ್ಯಕ್ಷರು UT Farid Khader ಅವರು ಎಲ್ಲ ಸದಸ್ಯರಿಗೆ, ವಿಶೇಷವಾಗಿ ನೂತನವಾಗಿ ಆಯ್ಕೆಯಾದ ಸದಸ್ಯರಿಗೆ ಸದನದಲ್ಲಿ ಮಾತನಾಡಲಿಕ್ಕೆ ಅವಕಾಶವನ್ನು ಕೊಟ್ಟರು. ಎಲ್ಲ ಹೊಸ ಸದಸ್ಯರು ಉತ್ತರ ಕರ್ನಾಟಕದ ಕುಂದುಕೊರತೆಗಳ ಬಗ್ಗೆ, ಬೇಕು ಬೇಡಿಕೆಗಳ ಬಗ್ಗೆ ಸುಮಾರು ಚರ್ಚೆಯನ್ನು ಮಾಡಿದರು.
ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸಾವಧಾನದಿಂದ ಸಾಧ್ಯವಾದಷ್ಟು ಸಮಯ ಅಧಿವೇಶನದಲ್ಲಿ ಭಾಗಿಯಾಗಿ ಸಮಸ್ಯೆಗಳನ್ನು ಆಲಿಸಿದರು. ನಾವು ಭರವಸೆ ಇಟ್ಕೊಂಡಿದ್ದೀವಿ, ಚಳಿಗಾಲದ ಅಧಿವೇಶನ ಅದು ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆಯುತ್ತಿರೋದ್ರಿಂದ ಉತ್ತರ ಕರ್ನಾಟಕದ ಭಾಗದ ಅಭಿವೃದ್ಧಿಗೆ ಏನಾದರೂ ಕೊಡುಗೆಯನ್ನು ಕೊಡ್ತಾರ ಅನ್ನುವಂಥ ನಿರೀಕ್ಷೆ ಇತ್ತು. ಸನ್ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಸುದೀರ್ಘವಾದ ಉತ್ತರದಲ್ಲಿ ಮುಕ್ಕಾಲು ಭಾಗ, ಅವರ ಉತ್ತರದ ಮುಕ್ಕಾಲು ಭಾಗ ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡೋದರಲ್ಲೇ ಕಳೆದರು. ಯಾವ ರೀತಿ ಮಳೆ ಬರುವಂಥ ಸಂದರ್ಭದಲ್ಲಿ ಮೋಡ ಕವಿದ ವಾತಾವರಣದಲ್ಲಿ ವಿಮಾನ ಲ್ಯಾಂಡ್ ಆಗೋದ್ರ ಬದಲಾಗಿ ಸುಮ್ಮನೆ ಸುತ್ತಾಡ್ತೈತಲ್ಲ ಮೇಲೆ, ಕ್ಲೈಮೇಟ್ ಕ್ಲಿಯರ್ ಆಗೋ ಮಟ್ಟ ಮೇಲೆ ಸುತ್ತಾಡ್ತೈತೆ ಅದು. ಹಂಗೆ ಸುಳ್ಳ ಆದ ಆತು, ಈದ ಆತು, ಬಸವಣ್ಣ ಆತು, ಅಕ್ಕ ಮಹಾದೇವ ಆತು, ಎಲ್ಲ ಆತು ಹೇಳಿ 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 ಕೊನೆಗೆ ಭಾಷಣ ಮುಗಿಸಿದ್ರು. ಮಾನ್ಯ ಸದಸ್ಯರುಗಳ ಎತ್ತಿದಂಥ ಯಾವುದೇ ಬೇಕು ಬೇಡಿಕೆಗಳಿಗೆ 1 ರೂಪಾಯಿ ಅನುದಾನವನ್ನು ಘೋಷಣೆಯನ್ನು ಮಾಡಲಿಲ್ಲ, ಯಾವುದೇ ಹೊಸ ಸ್ಕೀಮನ್ನು ಜಾರಿಗೆ ತರಲಿಲ್ಲ. ಮತ್ತು ಅದೇ ಹಳೆ ರಾಗ, ಪಂಚ ಗ್ಯಾರಂಟಿ, ಪಂಚ ಗ್ಯಾರಂಟಿ. ಅದಕ್ಕೆ ನಾನು ಹೇಳಿದೆ ವ್ಯರ್ಥ ಅಧಿವೇಶನ ಅಂಥೇಳಿ. ಎಲ್ಲ ಶಾಸಕರು ಅಂತ ಕೊರೆಯುವ ಚಳಿಯಲ್ಲಿ ಎಲ್ಲ ಅಧಿಕಾರಿಗಳು ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಅಧಿವೇಶನ ನಡೆಸುವ ಅವಶ್ಯಕತೆ ಏನಿತ್ತು ಅನ್ನೋದು ನಮ್ಮೆಲ್ಲರನ್ನು ಕೊನೆಯ ದಿವಸ ಬಿಟ್ಟು ಬರುವಂಥ ಹೊತ್ತಿನಲ್ಲಿ ಕಾಡಿದ ಪ್ರಶ್ನೆ ಅನ್ನುವಂಥ ಮಾತನ್ನು ಹೇಳಿಕ್ಕೆ ಬಯಸ್ತೇನೆ. ಮುಖ್ಯವಾಗಿ ಕೋಗಿಲು ಬಡಾವಣೆ ಸುಮಾರು 500 ಕೋಟಿ ರೂಪಾಯಿಗಳ ಬೆಲೆ ಬಾಳುವ ಆಸ್ತಿ ಅಂತ ರಾಜ್ಯ ಸರ್ಕಾರ ಹೇಳೈತೆ. 80 ಕೋಟಿ ಅಧಿಕ ಮೌಲ್ಯದ ಆಸ್ತಿ, 5 ಎಕರೆ ಜಮೀನು. ಅಲ್ಲಿ ಅಕ್ರಮವಾಗಿ ಕಟ್ಟಿದಂಥ ಮನೆಗಳನ್ನು ನೆಲ ಸಮಾನ ಮಾಡಿ ಆ ಜಾಗೆಯನ್ನು ಸರ್ಕಾರ ವಶಪಡಿಸಿಕೊಡ್ತಿ. ಅದಕ್ಕೆ ಸರ್ಕಾರವನ್ನು ನಾವು ಅಭಿನಂದಿಸಬೇಕು. ಅಕ್ರಮವಾಗಿ ಕಟ್ಟಿದಂಥ ಮನೆಗಳ ನಾಶ ಮಾಡಬೇಕು. ಸರ್ಕಾರಿ ಮೌಲ್ಯದ ಆಸ್ತಿಯನ್ನು ಯಾರು ಅತಿಕ್ರಮಣ ಮಾಡಿರ್ತಾರೋ ಅದನ್ನು ದುರ್ಬಳಕೆ ಮಾಡ್ಕೊಂಡಿರ್ತಾರೆ, ಅದನ್ನು ವಶ ಮಾಡಿಕೊಳ್ಳೋದು ಸರ್ಕಾರದ ಒಂದು ಕರ್ತವ್ಯ. ಅದನ್ನು ಮಾಡಿದ್ರು. ಮಾಡಿದ ಬೆನ್ನಲ್ಲೇ ಕೇರಳದ ಮುಖ್ಯಮಂತ್ರಿ ಪಿನರಾಯ್ ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಉತ್ತರ ಪ್ರದೇಶ ಮಾದರಿಯ ಬುಲ್ಡೋಸರ್ ಸರ್ಕಾರ ಅಂತ ಟೀಕೆ ಮಾಡಿದರು.
ಉತ್ತರ ಪ್ರದೇಶದಲ್ಲಿರುವಂಥ ಬುಲ್ಡೋಸರ್ ಸರ್ಕಾರ ದೇಶದ್ರೋಹಿಗಳನ್ನು, ಸಮಾಜಘಾತಕ ಶಕ್ತಿಗಳನ್ನು, ಸರ್ಕಾರಿ ಆಸ್ತಿಗಳನ್ನು ವಶಪಡಿಸಿಕೊಂಡಂಥವ್ರನ್ನು, ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಿದಂಥವ್ರನ್ನ, ದಗಾಕೋರರನ್ನು ಶಿಕ್ಷಿಸುವಲ್ಲಿ ಅಲ್ಲಿ ಬುಲ್ಡೋಸರನ್ನು ನಮ್ಮೆಲ್ಲರ ಹೆಮ್ಮೆಯ ನಾಯಕರಾದಂಥ ಯೋಗಿ ಆದಿತ್ಯನಾಥ್ ಮಾಡ್ತಾರೆ. ಆದರೆ ಪಿಣರಾಯಿ ಅವರು ಇದಕ್ಕೆ ಕೊಲಿಸ್ಬಿಟ್ರು. ಇದು ಮನೆಗಳನ್ನು ಕೆಡವಿದ್ದು ಕೂಡ ಸಮರ್ಥನೀಯ, ನಾನೇನಿಲ್ಲ ಅನ್ನೋದಲ್ಲ. ಅದಕ್ಕೆ ಒಂದು ಹಂತದೊಳಗೆ ಸರ್ಕಾರ ಮೆಚ್ಚಬೇಕು. ಪಿಣರಾಯಿಗೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಬಂದು ಇನ್ನೊಂದು ರಾಜ್ಯದೊಳಗೆ ಇನ್ಸ್ಪೆಕ್ಷನ್ ಮಾಡ್ತಾನಂತಂದ್ರೆ ಏನರ್ಥ? ನಮ್ಮ ಸರ್ಕಾರ ಐತೆ ಇಲ್ಲ? ಅವ್ರು ಬಂದು ಇನ್ಸ್ಪೆಕ್ಷನ್ ಮಾಡುವಂಥದ್ದನ್ನು ನೀವೆಲ್ಲರೂ ನಮ್ಮ ಮಾಧ್ಯಮದ ಮುಖಾಂತರ ಜನತೆಗೆ ತೋರಿಸಿರಿ. ಯಾವ ಒಬ್ಬ ಕಾಂಗ್ರೆಸ್ ನಾಯಕನೂ ಅದಕ್ಕೆ ವಿರೋಧ ಮಾಡಲಿಲ್ಲ. ಕಾರಣ ಅಲ್ಲಿಯ ಲೋಕಸಭಾ ಸದಸ್ಯರು ಯಾಕಂದ್ರೆ ಪ್ರಿಯಾಂಕಾ ಗಾಂಧಿ ಅವರು ಆರಂಭದಲ್ಲಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ನಮ್ಮ ರಾಜ್ಯವನ್ನು ನಾವು ನೋಡ್ಕೊತೇವೆ, ನಿಮ್ಮ ರಾಜ್ಯದ ಪರಿಸ್ಥಿತಿಯನ್ನು ನೀವು ನೋಡ್ಕೊಳ್ರಿ ಅನ್ನುವಂಥ ಒಂದು ಪೌರುಷದ ಮಾತನಾಡಿದರು. ಆ ಮಾತುಗಳನ್ನು ಕೂಡ ನಾವು ಮೆಚ್ಕೊಂಡಿವಿ. ಆದರೆ ಅದು ಭಾಳ ತುಳಿಲಿಲ್ಲ. KC Venugopal phone ಬಂದ ತಕ್ಷಣ ಎಲ್ಲ ಬುರುಬುಷು ಟುರು ಟುಷು ಆಗಿ ಹೋಗ್ಬಿಡ್ತು. ಮತ್ತೆ ಮುಖ್ಯಮಂತ್ರಿಗಳು ಮಾನವೀಯತೆ ನೆಲೆಗಟ್ಟಿನಿಂದ ಅವರಿಗೆ ಮರು ಆಶ್ರಯವನ್ನು ಕಲ್ಪಿಸಿಕೊಡಲಾಗುತ್ತದೆ ಅನ್ನುವಂಥ ಮಾತನ್ನು ಹೇಳಿದರು. ಬಹುತೇಕ ಇವತ್ತೊಂದು ತುರ್ತು ಸಭೆಯನ್ನು ಕೂಡ ಕರೆದಾರ. ಆ 400 ಮಂದಿಗೆ ಅಷ್ಟೇ ಬೇಕಾತ ಮನೆ? ಇಡೀ ರಾಜ್ಯದೊಳಗಿರ್ತಕ್ಕಂಥ ಬಡವರು, ವಸತಿ ರಹಿತರು ಈ ಸರ್ಕಾರದ ಕಣ್ಣಿಗೆ ಕಾಣಲಿಲ್ಲ ಅನ್ನುವಂಥದ್ದನ್ನು ನಾವು ಕೇಳಬೇಕಾಗತ್ತೆ ಸರ್ಕಾರವನ್ನು, ಮಾನ್ಯ ಮುಖ್ಯಮಂತ್ರಿಗಳವರನ್ನು. KC Venugopal ಹೇಳಿದ ತಕ್ಷಣ ಅಲ್ಲಿ ಮನೆ ಕೊಡ್ತೀರಿ. ಹಿಂದೆ ಕೇರಳದಾಗ ಒಬ್ಬ ಮಾವುತ ಸತ್ರ 15 ಲಕ್ಷ ರೂಪಾಯಿ ಕೊಟ್ರಿ. ಇಲ್ಲಿ ನಾವು ಸತ್ರ ನಮ್ಮ ಸರ್ಕಾರ ಇದ್ದಾಗ 5 ಲಕ್ಷ ಮಾಡಿದ್ದೈತಿ, ಅದನ್ನಷ್ಟೇ ಕೊಡ್ತೀರಿ. ಈ ಸರ್ಕಾರವನ್ನು ನಡೆಸೋರು ಯಾರು? 6 ಕೋಟಿ ಜನ, 7 ಕೋಟಿ ಕರ್ನಾಟಕದ ಜನರಿಂದ ಚುನಾಯಿತರಾದ ಸರ್ಕಾರವನ್ನು ದೆಹಲಿಯಲ್ಲಿರ್ತಕ್ಕಂಥ ಒಬ್ಬ KC Venugopal ನಡೆಸ್ತಾರೋ, ಏನು ಕೇರಳ ರಾಜ್ಯದ ಒಬ್ಬ ಸಂಸದ ನಡೆಸ್ತಾಳೋ ಅನ್ನುವಂಥದ್ದು ನಾವು ಪ್ರಶ್ನೆ ಮಾಡ್ಬೇಕಾಕತಿ. ಇದು ಕನ್ನಡಿಗರಿಗೆ ಮಾಡಿದಂಥ ಒಂದು ಘೋರ ಅವಮಾನ ಅನ್ನುವಂಥದ್ದನ್ನು ನಾನು ಹೇಳ್ತೇನೆ. ನಮ್ಮ ಸರ್ಕಾರ ನಿರ್ಣಯ ತೊಗೊಂಡೈತಿ, ಕೆಡವೇರಿ. ಯಾರಿಗೆ ಮನೆ ಇಲ್ಲ ಅವ್ರಿಗೆ ಆಶ್ರಯ ಯೋಜನೆ ಒಳಗೆ ಮನೆ ಕಟ್ಟಕ್ಕೆ ಅವಕಾಶ ಮಾಡಿಕೊಡ್ರಿ, ನಾವೇನು ಬೇಡ ಅನ್ನೋದಿಲ್ಲ. ಬಟ್ ಅವೆಲ್ಲ 400 ಮಂದಿಗೆ ಮನೆ ಕೊಟ್ಟು ಉಳಿದವ್ರಿಗೆ ಮನೆ ಇಲ್ಲ ಅಂದ್ರೆ ಏನಿದ್ರ ಅರ್ಥ?
ಇದೊಂದು ರೀತಿ ತಗಲಕ್ ದರ್ಬಾರದ ಸರ್ಕಾರ ಅಂತ ಪದೇ ಪದೇ ಹೇಳ್ತೇನೆ. ಕಳೆದ 2.5 ವರ್ಷದಿಂದ ಇದೇ ಆಗೈತಿ. ಮತ್ತು ಸರ್ಕಾರ ಅನ್ನೋಕ್ಕೂ ನಮಗೆ ಯಾಕೋ ಮಜಬೂರು ಅನ್ನಿಸ್ತೈತಿ. ನಾನು ಕೂಡ ಈ ರಾಜ್ಯದಲ್ಲಿ 4 ಬಾರಿ ಶಾಸಕನಾಗಿ, 6-7 ಇಲಾಖೆಯ ಸಚಿವನಾಗಿ ಕೆಲಸ ಮಾಡೇನಿ. ಎಲ್ಲೈತೆ ಸರ್ಕಾರ? ಎಲ್ಲಿದೆ ಆಡಳಿತ? ಆಡಳಿತನೂ ಇಲ್ಲ, ಸರ್ಕಾರನೂ ಇಲ್ಲ. ದಿನ ಬೆಳಗಾವರ ಅಧಿಕಾರ ಹಸ್ತಾಂತರ, ಅಧಿಕಾರ ಹಸ್ತಾಂತರ, DK ಹೊರಟರು ಕಾರಿನಲ್ಲಿ, ಸಿದ್ದರಾಮಯ್ಯ ಬೆಂಬಲಿಗರ ಆಪ್ತರ ಸಭೆ, ಔತಣಕೂಟ ಇದೆ. ನಾನು ಮೊನ್ನೆ ಯಾವುದೋ ಒಬ್ಬ ಕನ್ನಡದ ಪ್ರತಿಷ್ಠಿತ ನ್ಯೂಸ್ ಆ್ಯಂಕರ್ಗೆ ಒಂದು ಮೆಸೇಜ್ ಮಾಡಿದೆ, ಸರ್ ಒಂದು 10 ನಿಮಿಷರ ಅಧಿಕಾರ ಹಸ್ತಾಂತರದ ಬಿಟ್ಟು ಬೇರೆ ನ್ಯೂಸ್ ತೋರಿಸ್ರಿ ಅಂತ. ಹೊಳ್ಳಿ ನಮಸ್ಕಾರ ಮಾಡಿದ ಫೋಟೋ ಹಾಕಿದ್ರು. ಹೆಸರು ಹೇಳೋದಿಲ್ಲ, ಒಬ್ಬ ಪ್ರಸಿದ್ಧ ಕನ್ನಡದ ಒಂದು ಲೀಡಿಂಗ್ TV ಚಾನಲ್ಗೆ. ಈ ರೀತಿಯಾದಂಥ ಸರ್ಕಾರ ಈ ರಾಜ್ಯದೊಳಗೆ ನಡೆಯಕತ್ತದ. ಈ KC Venugopal ಈ ರೀತಿ ಹಸ್ತಕ್ಷೇಪ ಮಾಡೋಕತ್ರ ದಕ್ಷಿಣ ಭಾರತದ ರಾಜ್ಯಗಳಿಗೆ ಸಂಘರ್ಷ ಏರ್ಪಡ್ತೈತಿ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಇನ್ನೊಂದು ರಾಜ್ಯಕ್ಕೆ ಬಂದು ಹಸ್ತಕ್ಷೇಪ ಮಾಡಬಾರ್ದು. ಮುಖ್ಯಮಂತ್ರಿ ಆಫೀಸಿಗೆ ಬರಬೇಕು, ಮುಖ್ಯಮಂತ್ರಿ ಅಪಾಯಿಂಟ್ಮೆಂಟ್ ತೊಗೋಬೇಕು, ಕರ್ನಾಟಕದ ಮುಖ್ಯಮಂತ್ರಿಗಳ ಅಪಾಯಿಂಟ್ಮೆಂಟ್ ತೊಗೋಬೇಕು, ತೊಗೊಂಡು ಬಂದು ಚರ್ಚೆ ಮಾಡ್ಬೇಕು. ಹಿರಿಯ ಅಧಿಕಾರಿಗಳನ್ನ ಕರ್ಕೊಂಬಂದ ಹಿಂಗೆ 400 ಮನೆ ಕೆಡವಿರಿ ನಮ್ಮ ಹಿಂಗೆ ಅಂತೇಳಿ. 400 ಮನೆಗೂ ಕೇರಳ ಸರ್ಕಾರಕ್ಕೂ ಏನು ಸಂಬಂಧ? ಕೇರಳದಲ್ಲಿ ಕೆಲವೇ ದಿವಸಗಳಲ್ಲಿ ಚುನಾವಣೆ ಬರ್ತೈತಿ. ಅಲ್ಲಿದ್ದಂಥ ಅಲ್ಪಸಂಖ್ಯಾತರನ್ನು ಓಲೈಸೋದಕ್ಕೋಸ್ಕರ, ಕೇರಳದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರನ್ನು ಓಲೈಸೋದಕ್ಕೋಸ್ಕರ ಪಿನರಾಯ್ ಈ ನಾಟಕವನ್ನು ಮಾಡ್ಯಾರ ಅನ್ನುವಂಥ ಮಾತನ್ನು ನಾನು ನೇರವಾಗಿ ಆಪಾದನೆ ಮಾಡಲಿಕ್ಕೆ ಬಯಸ್ತೇನೆ ಅನ್ನುವಂಥ ಮಾತನ್ನು ಹೇಳ್ತಾ, ಮತ್ತು ವೇಣುಗೋಪಾಲ್ ಬಹುತೇಕ ಕರ್ನಾಟಕ ರಾಜ್ಯದ ಸೂಪರ್ ಚೀಫ್ ಮಿನಿಸ್ಟರ್. ನಮ್ಮ ರಾಜ್ಯದ ಘನತೆ ಗೌರವಕ್ಕೆ ಅನ್ಯಾಯವನ್ನು ಮಾಡುವಂಥ ಕೆಲಸವನ್ನು ಅವ್ರು ಮಾಡಬಾರ್ದು. ಅವ್ರಿಗೆ ಏನು ನ್ಯಾಯ ಒದಗಿಸ್ಬೇಕಿತ್ತು, ಅವ್ರಿಗೆ ಅನ್ಯಾಯ ಆಗಿದ್ರೆ ಮುಖ್ಯಮಂತ್ರಿಗಳು ಇಬ್ಬರು ಕೂಡಿ ಮಾತಾಡ್ಕೊಡ್ರಿ, ಮೀಟಿಂಗ್ ಮಾಡಿರಿ, ಸಭೆ ಮಾಡಿರಿ. ಅನ್ಯ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗೆ ಸೌಹಾರ್ದಯುತ ವಾತಾವರಣ ಕ್ರಿಯೇಟ್ ಮಾಡ್ಕೊಂಡು ದೆಲ್ಲಿಗೆ ಬರ್ರಿ ಅಂತ ಹೇಳ್ತಾರೆ. ಅವ್ರ ಮನ್ಯಾಗ ಇವ್ರ ನಾಷ್ಟ, ಇವ್ರ ಮನ್ಯಾಗ ಅವ್ರ ನಾಷ್ಟ, ಒಂದು ದಿವಸ ಉಪ್ಪಿಟ್ಟು ಇಡ್ಲಿ, ಒಂದು ದಿವಸ ನಾಟಿ ಕೋಳಿ. ಮತ್ತು ಈ ರೀತಿ ಮುಖ್ಯಮಂತ್ರಿಗಳು ಸಭೆ ಮಾಡ್ಬೋದಿತ್ತಲ್ಲ, ಮಾಡಲಿಲ್ಲ. ನೇರವಾಗಿ ಸೂಚನೆಯನ್ನು ಕೊಟ್ಟರು. ಇದು ರಾಜ್ಯ ಸರ್ಕಾರಕ್ಕೆ ಮತ್ತು ಕರ್ನಾಟಕ ರಾಜ್ಯದ ಜನತೆಗೆ ಒಂದು ಅಗೌರವವನ್ನು ತಂದಂಥ ವಿಷಯ ಅಂತ ನಾನು ಭಾವಿಸ್ತೇನೆ. ಇನ್ನು ರಾಜ್ಯದಲ್ಲಿರ್ತಕ್ಕಂಥ ಡ್ರಗ್ ಮಾಫಿಯಾ, ಮಹಾರಾಷ್ಟ್ರ ಪೊಲೀಸರು 2 ಬಾರಿ ಬೆಂಗಳೂರಿಗೆ ಬಂದು ಡ್ರಗ್ ಜಾಲವನ್ನು ಪತ್ತೆ ಹಚ್ಚಿದ್ರು. ನಮ್ಮ ಇಂಟೆಲಿಜೆನ್ಸ್ ಎಲ್ಲಿ ಹೋಗಿತ್ತು? ನಮ್ಮ ಪೊಲೀಸ್ ಇಲಾಖೆ ಎಲ್ಲಿ ಹೋಗಿತ್ತು? ನಮ್ಮ ಪೊಲೀಸ್ ಇಲಾಖೆ ಅಷ್ಟು ಅಸಮರ್ಥವೋ ಅಥವಾ ಅವರನ್ನು ಸರ್ಕಾರ ಕೈ ಕಟ್ಟಿ ಹಾಕಿದೆಯೋ ಅನ್ನುವಂಥ $1 ಮಿಲಿಯನ್ ಕ್ವಶನ್ ಹೇಳ್ತದೆ. ಮುಂಬೈ ಪೊಲೀಸರು ಬಂದು ಇಲ್ಲಿ ಡ್ರಗ್ ಪತ್ತೆ ಹಚ್ತಾರೆ, ಅದು ಬೆಂಗಳೂರು ಮಧ್ಯಭಾಗದಲ್ಲಿ, ಮೈಸೂರಲ್ಲಿ. ಇದು ಸರ್ಕಾರ ಯಾವ ರೀತಿ ಹೊಂಟೈತೆ ಅನ್ನೋದಕ್ಕೆ ಕೇವಲ ಡ್ರಗ್ ಪೆಡ್ಲರ್ಗಳನ್ನು ಹಿಡಿತಾರೆ. ಬಟ್ ಅದನ್ನು ಮಾಡೋರು ಯಾರು, ಎಲ್ಲಿಂದ ಬಂತು, ರಾ ಮಟೀರಿಯಲ್ ಯಾರು ಕೊಟ್ಟರು, ಯಾವುದನ್ನು ಪತ್ತೆ ಹಚ್ಚುವಲ್ಲಿ ನಮ್ಮ ರಾಜ್ಯದ ಪೊಲೀಸರು ವಿಫಲರಾಗ್ಯಾರ ಅನ್ನುವಂಥ ಮಾತನ್ನು ಹೇಳ್ತಾ, ಮಾನ್ಯ ಗೃಹ ಸಚಿವರು ವಿಧಾನಸಭೆಯಲ್ಲಿ ಕೊಟ್ಟಂಥ ಮಾಹಿತಿ 2023ರೊಳಗೆ 12,340 kg ಬರ್ಕೋರಿ, 12,340 kg, 18 ಕೋಟಿ 7 ಲಕ್ಷ ರೂಪಾಯಿ ಮೌಲ್ಯ. 2024 7,016 kg, 16 ಕೋಟಿ 27 ಲಕ್ಷ. 2025 ಮುಗೀತಿರ್ತಕ್ಕಂಥ ಈ ವರ್ಷದಲ್ಲಿ, ಇನ್ನೂ ಡಿಸೆಂಬರ್ ಎಂಡ್, ಇದು 2-3 ದಿನ ಎಷ್ಟು ಖರ್ಚಾಕೈತೆ ಏನೋ, ಇವತ್ತ ನಾಳೆ ನಾಡ್ದ 10,084 kg, 104 ಕೋಟಿ 17 ಲಕ್ಷ ರೂಪಾಯಿ. ಇದು ಸನ್ಮಾನ್ಯ ಗೃಹ ಸಚಿವರು ವಿಧಾನಸಭೆಯಲ್ಲಿ ಕೊಟ್ಟಂಥ ಉತ್ತರ. ನಮ್ಮ ಮಹಾರಾಷ್ಟ್ರ ಪೊಲೀಸರು ಬಂದು ಇಲ್ಲಿ ಹಿಡಿತಾರಂತಂದ್ರೆ ನಮ್ಮ ಪೊಲೀಸರು, ನಾನು ಈಗಾಗಲೇ ಹೇಳ್ದಂಗೆ, ಯಾರು ಅವ್ರ ಕೈಯನ್ನು ಕಟ್ಟಾಕ್ಯಾರ? ಮತ್ತು ನಮ್ಮ ಗೃಹ ಸಚಿವರನ್ನ ಕೇಳಿದರೆ ಒಂದು ನಿರ್ದಿಷ್ಟವಾದ ಉತ್ತರ ಇದೆ. ಅದು ನಿಮಗೂ ಗುರ್ತು, ನಮಗೂ ಗುರ್ತು, ರಾಜ್ಯದ ಜನತೆಗೂ ಗುರ್ತು. ನೋಡ್ತೇನೆ, ವಿಚಾರ ಮಾಡ್ತೇನೆ, ಮಾಹಿತಿ ಬಂದಿಲ್ಲ, ಕಾನೂನು ತನ್ನ ಕ್ರಮವನ್ನು ತಗೊಂತೈತಿ. ರೇ, ಕಾನೂನು ತಮ್ಮ ಕ್ರಮ ತಗೊಳ್ಳೋದಿದ್ರೆ ಗೃಹ ಸಚಿವರೇ ನೀವೇ ಅದಕ್ಕೆ ಬೇಕು? ಈ ರೀತಿಯಾದಂಥ ಒಂದು ಅಭಿವೃದ್ಧಿ ಶೂನ್ಯ ಸರ್ಕಾರ, ಆಡಳಿತ ರಹಿತ ಸರ್ಕಾರ ಕಳೆದ 2.5 ವರ್ಷದಲ್ಲಿ ನಡೆದಿದೆ. ಆದಷ್ಟು ಬೇಗ ಈಗಾಗಲೇ ರಾಜ್ಯದಲ್ಲಿ ನಡೆದಂಥ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಎಲ್ಲ ಕಡೆಗೆ ಭಾರತೀಯ ಜನತಾ ಪಕ್ಷ ಜಯಗಳಿಸೈತಿ. ದೇಶದಲ್ಲಿ ನಡೆದಂಥ ಎಲ್ಲ ಚುನಾವಣೆಗಳಲ್ಲಿಯೂ ಕೂಡ ಭಾರತೀಯ ಜನತಾ ಪಕ್ಷ ಜಯಗಳಿಸೈತಿ. ರಾಷ್ಟ್ರದಲ್ಲಿರುವಂಥ ಕಾಂಗ್ರೆಸ್ಸಿನ 3 ರಾಜ್ಯಗಳು, ಒಂದು ಕರ್ನಾಟಕ, ಒಂದು ತೆಲಂಗಾಣ, ಒಂದು ಹಿಮಾಚಲ್ ಪ್ರದೇಶ್, ಈ 3 ರಾಜ್ಯಗಳಲ್ಲಿ ಮಾತ್ರ ಕಾಂಗ್ರೆಸ್ ಐತಿ. ಯಾವುದೇ ಸಂದರ್ಭದಲ್ಲೂ ಚುನಾವಣೆ ಬಂದರೂ ಭಾರತೀಯ ಜನತಾ ಪಕ್ಷ ಕರ್ನಾಟಕದಲ್ಲಿ ತನ್ನ ಸ್ವಂತ ಕಾಲಿನ ಮೇಲೆ ಬಹುಮತಕ್ಕೆ ಬರುವಂಥ ಪರಿಸ್ಥಿತಿ ಇವತ್ತು ನಾವು ನಿರ್ಮಾಣ ಮಾಡಿಕೊಂಡಿದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಹಲವಾರು ವಿಧೇಯಕಗಳನ್ನು ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಮಂಡನೆ ಮಾಡಿದರು. ನಾವು ಕೂಡ ಸಹಕಾರ ಕೊಟ್ಟೆವು, ವಿಧೇಯಕವನ್ನು ಪಾಸ್ ಮಾಡಬೇಕಾಗತ್ತೆ. ಆದರೆ ಹೇಟ್ ಸ್ಪೀಚ್, ದ್ವೇಷ ಭಾಷಣ, ಬಹುತೇಕ ಇದು ಪ್ರಜಾಪ್ರಭುತ್ವದಲ್ಲಿ 1975ರೊಳಗೆ ಇಂದಿರಾ ಗಾಂಧಿ ಏನು ಎಮರ್ಜೆನ್ಸಿಯನ್ನು ಹೇರಿ ಒಂದು ವಾಕ್ ಸ್ವಾತಂತ್ರ್ಯವನ್ನು, ಒಂದು ಪತ್ರಿಕಾ ಸ್ವಾತಂತ್ರ್ಯವನ್ನು ಕಸ್ಕೊಂಡಿದ್ದರು. ಅದರದ್ದು ಒಂದು ಕೂಸು ಅನ್ನೋ ರೀತಿಯಲ್ಲಿ ದ್ವೇಷ ಭಾಷಣ ಐತಿ. ಇದು ನಮಗಷ್ಟೇ ಅಲ್ಲ, ನಿಮಗೂ ಅನ್ವಯಿಸ್ತೈತಿ. ನೀವು ಏನಾರ ಕೆಟ್ಟ ಶಬ್ದ ಉಪಯೋಗ ಬೇದ್ರೆ, ವ್ಯಂಗ್ಯ ಚಿತ್ರವನ್ನು ಅಪಹಾಸ್ಯ ಮಾಡುವಂತೆ ಮಾಡಿದ್ರೆ ಅದು ಮಾಧ್ಯಮದ ಸ್ನೇಹಿತರಿಗೂ ಅನ್ವಯಿಸ್ತೈತಿ. ಎಲ್ಲಿಗೆ ಹೊಂಟಾರ ಈ ಸರ್ಕಾರದವ್ರಂತ, ಎಲ್ಲಿಗೆ ಹೊಂಟಾರ? ಏನು ದ್ವೇಷ ಭಾಷಣ? ಮಾನ್ಯ ಮುಖ್ಯಮಂತ್ರಿಗಳು ಎಷ್ಟು ಬಾರಿ ಬಳಸಬಾರದ ಪದಗಳನ್ನು ಬಳಸ್ಯಾರ ವಿರೋಧ ಪಕ್ಷದವರಿಗೆ, ಗೌರವಾನ್ವಿತ ಪ್ರಧಾನಿಗಳಿಗೆ, ಗೌರವಾನ್ವಿತ ಹಣಕಾಸು ಸಚಿವರಿಗೆ, ಗೌರವಾನ್ವಿತ ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕರಿಗೆ ಬಳಸಬಾರದ ಪದಗಳನ್ನು ಬಳಸ್ಯಾರ. ದ್ವೇಷ ಭಾಷಣವನ್ನು ಇದು ಬಹುತೇಕ ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನ, ಎಲ್ಲರ ಕಿಶೆದಾಗೂ ಒಂದು ಸಂವಿಧಾನ ಪುಸ್ತಕ ಇರ್ತದೆ. ಕಾಂಗ್ರೆಸ್ನವರು ಹಿಂಗೆ ಹಿಡ್ಕೊಂಡೇ ಬಿಡ್ತಾರೆ. ನಮ್ಮ ಅನುರಾಗ್ ಠಾಕೂರ್ ವಿಧಾನಸಭಾ ಲೋಕಸಭಾಗೆ ಚಲೋ ಹೇಳಿದ್ರು, ಅದ್ರಾಗ ಎಷ್ಟು ಪಾನ್ ಅದಾವ ಅನ್ನೋದು ಮೊದಲು ನೋಡ್ಕೋರಿ, ಕಿತ್ನಾ ಪನ್ನ ಪೈಲೆ ದೇಖಲೋ ಅಂತೇಳಿ. ಈಗೇನು ಪಿನರಾಯಿ ಮುಖಾಂತರ ಒತ್ತಡ ಹೇರ್ಯಾರಲ್ಲ ಪ್ರಿಯಾಂಕಾ ಗಾಂಧಿಯವರು, ಆಕಿ ಲೋಕಸಭೆ ಒಳಗೆ ಪ್ರಮಾಣ ವಚನ ತಗೊಳ್ಳುವಾಗ ಹಿಂಗೆ ಒಂದು ಕೈಯಾಗ ಅದನ್ನು ಹಿಡ್ಕೊಂಡ್ಲು. ಸಂವಿಧಾನ ಪುಸ್ತಕವನ್ನು ಕೈಯಾಗ ಹಿಡ್ಕೊಂಡವ್ರು ಈ ರೀತಿ ಮಾಡಾಕತ್ತಾರ. ಇದು ಭಾಳ ಅಕ್ಷಮ್ಯ ಅಪರಾಧ. ಹೇಟ್ ಸ್ಪೀಚನ್ನು ನಾನು ದ್ವೇಷಿಸ್ತೇನೆ. ಸ್ವಾತಂತ್ರ್ಯ ಐತೆ ಮಾನವನ ಮಾತಾಡಲಿಕ್ಕೆ, ಆದರೆ ಮಾತಾಡುವಾಗ ನಮಗೂ ರಾಜಕಾರಣಿಗಳಿಗಿರ್ಬೋದು, ಜನಪ್ರತಿನಿಧಿಗಳಿಗಿರ್ಬೋದು, ಕೆಲವೊಂದು ಚೌಕಟ್ಟಿನೊಳಗೆ ಮಾತಾಡ್ಬೇಕು, ಅದನ್ನು ನಾವು ಒಪ್ಕೊತೇನೆ. ಆದರೆ ಇನ್ನೇನು ನಾವು ಕಾಂಗ್ರೆಸ್ನವ್ರು ಬರಿಸ್ಕೊಂಡು ನಾವು ಭಾಷಣ ಮಾಡ್ಬೇಕಾತ್ ನೋಡಿ. ಏನು ಮಾಡ್ರಿ, ನಮ್ದು ಇಂಥದ್ದೊಂದು ಕಾರ್ಯಕ್ರಮ ಐತಿ, ಯಾವ ಶಬ್ದ ಉಪಯೋಗ ಮಾಡ್ಬೇಕು, ನೀವು ಬದಲ ಬರೆದು ಕೊಡ್ರಿ ವೇಣುಗೋಪಾಲ್ ಅಂತ ಹಿಂದಿಯಾಗ ಅವ್ರು ಕಳಿಸ್ಕೊಂಡು ನಾವು ಅದನ್ನು ಕನ್ನಡದಾಗ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಅದನ್ನು ಕಾನೂನು ಸಚಿವರಿಗೆ ತೋರಿಸಿ ಸರಿ ಐತೇನ್ರಿ ಅಂತೇಳಿ ತೋರಿಸಿ ನಾವು ಭಾಷಣ ಮಾಡುವಂಥ ಪರಿಸ್ಥಿತಿ ಬಂದೈತಿ. ಬರಲಿ, ನಡೆದೈತಿ, ನಡೀಲಿ. ಇನ್ನು 2 ವರ್ಷ, ಕೊನೆಯ 6 ತಿಂಗಳ ಕೋಡ್ ಆಫ್ ಕಂಡಕ್ಟು, ಅಷ್ಟರೊಳಗೆ ಏನೇನು ಬೆಳವಣಿಗೆ ನಡೀತಾವೆ ನೋಡೋಣ. ಬೆಳವಣಿಗೆ ನಡೆದ ಮಧ್ಯಂತರ ಚುನಾವಣೆ ಆದ್ರೆ ಚುನಾವಣೆಗೆ ಭಾರತೀಯ ಜನತಾ ಪಕ್ಷ ಸಿದ್ಧತೆಯನ್ನು ಮಾಡಿಕೊಂಡಿದೆ, ತಯಾರಿದ್ದೇವೆ. ಇಲ್ಲ, ಇದು ಇವರ ಖಜಾನೆ ಬರೀ ಮಾತಿನಿಂದ ತುಂಬೈತಿ. ಈ ಸರ್ಕಾರದ ಖಜಾನೆ ಕೇವಲ ಭರವಸೆಗಳ ಮುಖಾಂತರ ತುಂಬೈತಿ. ಖಜಾನೆ ಖಾಲಿಯಾಗೈತಿ. ಅವ್ರ ಕಡೆ ಏನು ಮಾಡೋಕ್ಕೂ ಅಸಾಧ್ಯ. ಅದಕ್ಕೆ ಸ್ಪಷ್ಟ ನಿದರ್ಶನ ಅಂದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಉತ್ತರ. ಸುದೀರ್ಘ ಅನುಭವ, ಅಪರಿಮಿತ ಜ್ಞಾನಶಕ್ತಿ, ಏನಾದರೂ ಘೋಷಣೆ ಮಾಡ್ಬೋದಿತ್ತು. FRP ಘೋಷಣೆ ಮಾಡ್ಬೋದಿತ್ತು ಇನ್ನಷ್ಟು ಹೆಚ್ಚಿಗೆ ಮಾಡೋಕೆ. ಬರೀ FRP ಕೇಂದ್ರ ಸರ್ಕಾರದ ಮೇಲೆ ಹಾಕಿದ್ದಾರೆ ಮುಖ್ಯಮಂತ್ರಿಗಳು. FRPಯನ್ನು ಇನ್ಕ್ರೀಸ್ ಮಾಡುವ ಅಧಿಕಾರವನ್ನು ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಾಗ ರಾಜ್ಯ ಸರ್ಕಾರಕ್ಕೆ ಕೊಟ್ಟಾರೆ. ಅದ್ರ ಪ್ರತಿಯನ್ನು ಜಗದೀಶ್ ಶೆಟ್ಟರ್ ಲಾಸ್ಟ್ ಟೈಮ್ ಇಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ತೋರಿಸಿದ್ರು. ಬೇಕಾದ್ರೆ ನಾನು ಇನ್ನೊಮ್ಮೆ ತಮಗೆ ತೋರಿಸ್ತೇನೆ. ಗೋವಿನ ಜೋಳ ಬೆಂಬಲ ಬೆಲೆ ಖರೀದಿ ಮಾಡಲಿಲ್ಲ,
ಉಳ್ಳಾಗಡ್ಡಿ ಮಾಡಿ
ಉಳ್ಳಾಗಡ್ಡಿ ಮಾಡಲಿಲ್ಲ. ಪ್ರತಿ APMCಯಿಂದ ಆವರ್ತ ನಿಧಿ ಹೋಗೈತೆ ರಾಜ್ಯ ಸರ್ಕಾರಕ್ಕೆ. ಸನ್ಮಾನ್ಯ ಯಡಿಯೂರಪ್ಪನವರು, ಜಗದೀಶ್ ಶೆಟ್ಟರು, ಬಸವರಾಜ ಬೊಮ್ಮಾಯಿ ಇದ್ದಾಗ ಕನಿಷ್ಠ 500 ಕೋಟಿ ರೂಪಾಯಿಗಳನ್ನು ಆವರ್ತ ನಿಧಿಗೆ ನಾವು ಇಡ್ತಿದ್ದೀವಿ. ಇವರ ಆವರ್ತ ನಿಧಿಯನ್ನು ಬೇರೆದಕ್ಕೆ ಬಳಸ್ಕೊಂಡಾರ. ಹೇಳಿದರೆ ನಮ್ಮದು ರೈತಪರ ಸರ್ಕಾರ ಅಂತಾರೆ. ಏನು ಕೊಟ್ಟಿರ ರೈತರಿಗೆ? ಏನೂ ಇಲ್ಲ. ಮತ್ತು ವಿಚಿತ್ರ ಅಂದ್ರೆ ಈ ಸರ್ಕಾರ ನಡೆದ ಒಂದು ಎಕ್ಸೈಸ್ ಇದ್ರ ಮ್ಯಾಗೆ 5 ವರ್ಷಕ್ಕೆ ಲೈಸೆನ್ಸ್ ರಿನ್ಯೂ ಮಾಡಕತ್ತಾರ.
590 ಅಷ್ಟು.
500-800 ಕೋಟಿನೇ ಬರ್ತೈತೆ ಅದರಿಂದ. 5 ವರ್ಷಕ್ಕೊಮ್ಮೆ ರಿನ್ಯೂ ಮಾಡಕತ್ತಾರ. ಎಲ್ಲಾರ ನೋಡಿದ್ರಿ? ಆಮೇಲೆ ನಾಳೆ 31ಕ್ಕೆ ಬೆಳಗಿನ 6 ಗಂಟೆಗೆ ಚಾಲು ಅಂತ ಮದ್ಯದ ಅಂಗಡಿ. ಯಾರೇನು ಲೇಟಾಗಿ ಹೋದ್ರೆ ಲಘು ಆದ್ರೆ ಲೇಟ್ ಆದ್ರೆ ಸಿಗುದಿಲ್ಲ ಅಂತ ತಿಳ್ಕೊಬೇಡ್ರಿ. 6 ಗಂಟೆಗೆ ಚಾಲು ಐತೆ ರಾಜು. ಹಾಂ, ಮುಖ ಬೇಕಾದ್ರೆ ಅದ್ರಲ್ಲೇ ಅಂತ ತಿಳ್ಕೊರಿ, ಅದನ್ನು ತೊಗೊಂಬಂದು ತಿಳ್ಕೊರಿ. ಮುಖ ಕೇಳಿರೇನೆ ಬೆಳಗಿನ 6 ಗಂಟೆ ಅಂತ. ಯಾವನಾರ ಹೊಸ ವರ್ಷ ಆಚರಣೆ ಬೆಳಗಿನ 6 ಗಂಟೆಗೆ ಮಾಡ್ತಾನೆ ಅಂದರೆ ಆದಷ್ಟು ಮದ್ಯ ಮಾರಾಟ ಆಗಲಿ, ನೀವು ಕುಡಿದು ರಸ್ತಾದಾಗ ಬೀಳ್ರಿ, ಆ ಬರೋ ರೊಕ್ಕದಿಂದ ನಾವು ಆರಾಮ್ ಮಜಾ ಹೊಡ್ಕೊತ ಇರ್ತೇವೆ ಅನ್ನುವಂಥದ್ದು. ಬೆಳಗಿನ 6 ಗಂಟೆದು ನೋಡಿ ನಗಿ ಬರ್ತೈತಪ್ಪ ನನಗೆ. ಆಮ್ಯಾಗ ರಾತ್ರಿ 12-1 ಗಂಟೆ ಮಠ ಇಲ್ಲಿ ಸೆರೆ ಮಾಡಕ್ಕೆ ಪರ್ಮಿಷನ್ ಕೊಡ್ತಾರೆ, ರಾತ್ರಿ ಬರುವಾಗ ಪೊಲೀಸರು ಟೆಸ್ಟ್ ಮಾಡಕ್ಕೆ ನಿಂದಿರ್ತಾರೆ. ಮತ್ತು ಅದಕ್ಕೆ ರೊಕ್ಕ ಬೆಳಗಿನ 6 ಗಂಟೆಗೆ ಕೊಡೋದು, ಮತ್ತು ರಾತ್ರಿ ಪೊಲೀಸರು 5 to 5 test ಮಾಡೋದು MG ರೋಡ್ನಾಗ. ಇದು ಒಂದು ಸರ್ಕಾರ.
ಡ್ರಿಂಕ್ ಆ್ಯಂಡ್ ಡ್ರೈವ್ 10,000.
ಹಾಂ, ಏನು
ಡ್ರಿಂಕ್ ಆ್ಯಂಡ್ ಡ್ರೈವ್ ಕೇಸಿಗೆ 10,000 sir. ಡ್ರಿಂಕ್ ಆ್ಯಂಡ್ ಡ್ರೈವ್ ಕೇಸಿಗೆ 10,000.
ಡ್ರಿಂಕ್ ಅಂಡ್ ಡ್ರೈವ್ 10,000 ಫೈನ್.
10,000. ಈಗ ನೋಡೋಣ ನೀವು, ನಮ್ಮ ಪೊಲೀಸರಿಗೆ ಏನು ಕೆಲಸ ಐತೆ ಅಂದ್ರೆ ಬರೀ ಹೆಲ್ಮೆಟ್ ಎಲ್ಲರೂ ಹಿಡಿಯೋದು.
ಬಹುತೇಕ ಅದ್ರ ಮೇಲೆ ಅವ್ರ ಪಗಾರ ಆಗುವಂಗೆ ಕಾಣ್ತೈತಿ. ಉಸ್ಕಿನ ಟ್ರಕ್ ಹಿಡೀರು ಅಂದ್ರೆ ಹಿಡಿಯೋದಿಲ್ಲ, ಕಳ್ಳರನ್ನ ಹಿಡೀರು ಅಂದ್ರೆ ಹಿಡಿಯೋದಿಲ್ಲ. ಉಸ್ಕಿನ ಟ್ರಕ್ ಒಬ್ಬರು ಹಿಡಿದಾರನ? ಹೆಲ್ಮೆಟ್ ಹಾಕಿದವ್ರು ಹಂಗೆ ಪಟ್ ನಮ್ಮ ನರ್ಗುಂದಾಗ ಅಂಕಾರ ಅದೇ ಉದ್ಯೋಗ ನಮ್ಮ ಮಂಜುನಾಥ್ CPI. ಯಾ ಟಿಪ್ ಬಿಡು, ಹೆಲ್ಮೆಟ್ ಬಿಟ್ಟು ಬೇರೆ ಏನಾರ ಕೆಲಸ ಮಾಡ್ರಿ ಅಂದ್ರೆ ಇಲ್ಲೇ ಇಲ್ಲ. ಇಷ್ಟು ಕೇಸ್ ಹಾಕ್ಬೇಕಂತ ಟಾರ್ಗೆಟ್ ಕೊಟ್ಟಾರ ಅವ್ರಿಗೆ. ಎಕ್ಸೈಸ್ ಶಾಪ್ನವ್ರಿಗೆ ಇಷ್ಟು ಮಾರಬೇಕಂತ ಟಾರ್ಗೆಟ್. ಮಹಿಳಾ ಮಕ್ಕಳ ಕಲ್ಯಾಣ ಸಚಿವರು ತಮ್ಮ ಮೇಲೆ ತಮ್ಮ ಎಳ್ಕೊಂಡ್ರ ಆ ಪ್ರಶ್ನೆಯನ್ನು. ಮಹೇಶ್ ತೆಂಗಿನಕಾಯಿ ಶಾಸಕರಾದಂಥ ಸನ್ಮಾನ್ಯ ಮಹೇಶ್ ತೆಂಗಿನಕಾಯಿ ಅವರ ಪ್ರಶ್ನೆ ಸರಿ ಇತ್ತು. ಫೆಬ್ರವರಿ ಮಾರ್ಚಿಗೆ ಬಂದಿಲ್ಲ ಅಂತ ಹೇಳಿದರು. ನಾನು ನೋಡಿ ಚೆಕ್ ಮಾಡಿ ಅಧಿಕಾರಿಗಳಿಂದ ಮಾಹಿತಿ ತರಿಸಿ ಬಂದಿರ್ಲಿಕ್ಕಂದ್ರೆ ಕೊಡ್ತೇನೆ ಅಂತ ಹೇಳಿಬಿಟ್ಟಿದ್ರೆ ಮುಗೀತಿತ್ತು. ಅದನ್ನು ಬಿಟ್ಟರು ವಿಶ್ವನ ಮೆಚ್ಚೈತಿ, ಜಗತ್ತ ಮೆಚ್ಚೈತಿ ಎಲ್ಲ ಹೇಳಕತ್ರು. ಜನವರಿಯಿಂದ ಡಿಸೆಂಬರ್ವರೆಗೆ ನವಂಬರ್ವರೆಗೆ ಕೊಟ್ಟೇವಿ ಅಂತ ಹೇಳಿದರು. ಜನವರಿಯಿಂದ ನವಂಬರ್ದೊಳಗೆ ಫೆಬ್ರವರಿ ಮಾರ್ಚ್ ಬರ್ತೈತೆ ಇಲ್ಲೋ ಅಂತ ಮಹೇಶ್ ತೆಂಗಿನಕಾಯಿ ಕೇಳಿದೆ. ಅದಕ್ಕೆ ಅವ್ರಿಗೆ ಸಿಟ್ಟು ಬಂದ್ಬಿಡ್ತು. ಆಮೇಲೆ ಅವು ಮಹೇಶ್ ತೆಂಗಿನಕಾಯಿ ಮಾಹಿತಿ ತರಿಸ್ಕೊಂಡಾಗ ಫೆಬ್ರವರಿ ಮಾರ್ಚಿದ್ದು ಕೊಟ್ಟಿಲ್ಲ. ಸ್ವತಃ ಮುಖ್ಯಮಂತ್ರಿಗಳು ಬಂದು ಅದನ್ನು ಕೊಡೋಕೆ ವ್ಯವಸ್ಥೆ ಮಾಡ್ತೇನೆ ಅಂತಂದರು. ಕಾನೂನು ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ಮುಗಿದು ಹೋಗೈತಿ, ಈಗ 2 ತಿಂಗಳದ್ದು ಕೊಡ್ಬೇಕಂದ್ರೆ ಮತ್ತೆ ಮುಂದಿನ ಬಜೆಟ್ನೊಳಗೆ ಅದನ್ನಿಟ್ಟು ಪಾಸ್ ಮಾಡ್ಕೋಬೇಕು. ಮಾರ್ಚಿಗೆ ಬಜೆಟ್ ಮುಗೀತಿ, ಫೆಬ್ರವರಿ ಮಾರ್ಚಿಗೆ ಮುಗೀತಿ, ಅದು ಈ ವರ್ಷದ ರೊಕ್ಕದಾಗ ಕೊಡೋಕೆ ಬರೋದಿಲ್ಲ. ಅದು 5,000 ಕೋಟಿ. ಎಷ್ಟು?
ಹ್ಞೂ 5,000 ಕೋಟಿ.
5,000 ಕೋಟಿ. ಇದು 5,000 ಕೋಟಿ ಏನಾರ ಇದ್ದಿದ್ರಾಗ ಕೊಟ್ರಂದ್ರೆ ಯಾ DC, SP, assistant commissioner ಯಾರೂ ಪಗಾರ ಸುತ್ತ ಆಗೋದಿಲ್ಲ. ಈಗ ನಾನು ಹೇಳಿದೆ, ತಾವೊಬ್ಬ ಹಿರಿಯ ಪತ್ರಕರ್ತರು, ಇವತ್ತಿನ ಅವರಿಬ್ಬರು ಬೆಳವಣಿಗೆ ನೋಡಿದ್ರೆ ಏನು ಅನಿಸ್ತೈತಿ? ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಉಪಮುಖ್ಯಮಂತ್ರಿ ಬೆಳವಣಿಗೆ ನೋಡಿದ್ರೆ ಏನು ಅನಿಸ್ತೈತಿ? ಅಧಿಕಾರ ಶಾಶ್ವತ ಅಲ್ಲ ಅಂತೇಳಿ ಬಾಜುಕ್ ಮುಖ್ಯಮಂತ್ರಿ ಕುಂಡ್ರಿಸ್ಕೊಂಡನೆ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ. 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತೇಳಿ ಅಧಿವೇಶನದೊಳಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ. ಇದನ್ನು ಬಿಟ್ಟರೆ ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡ್ರಿ. ನಿಮ್ಮ ಕಡೆನೂ ಬೇರೆ ವಿಷಯ ಇಲ್ಲ, ನಮ್ಮ ಕಡೆನೂ ಬೇರೆ ವಿಷಯ ಇಲ್ಲ. ಈಗ ಐತೆ ಏನು ಅಭಿವೃದ್ಧಿ ಕೆಲಸ ಅಂಕಾರ ಇಲ್ಲೇ ಇಲ್ಲ. ಯಾರ ಮುಂಜಾನೆದು 10 ಮಂದಿ ರೈತರ ಮನೆಗೆ ಬಂದರೆ ಇದು ಜಲ್ ಅಂತೈತಿ, ಯಪ್ಪ ಏನು ಹೇಳೋರ್ಗೆ ಗೊತ್ತಾ ಅಂತೇಳಿ. Right question to the wrong person. Here is a honourable minister who is looking after law and parliamentary affairs. ಇವತ್ತು ನಾನು ಹೇಳ್ತೇನೆ, ಒಬ್ಬ ಶಾಸಕನಾಗಿ ಸಹಿ ಮಾಡೋದು ಅಷ್ಟೇ ನನ್ನ ಅಧಿಕಾರ ಐತಿ, ಯಾವ್ದಾರ ಲೆಟರ್ ಪ್ಯಾಡಿಗೆ. ಉಳಿದಿದ್ದ ಅಧಿಕಾರ ಎಲ್ಲ ಮಾಜಿಗಳು ಮಾಡ್ತಾರೆ ಈ ರಾಜ್ಯದೊಳಗೆ. ಜನರ ಗೋಳು ಇನ್ನು 2.5 ವರ್ಷಕ್ಕೆ ಜನ ಉತ್ತರ ಕೊಟ್ಟಾಗ ಇಲ್ಲಿ ಮಟ್ಟ ಯಾರಿದ್ರಲ್ಲ ಅವ್ರಿಗೆ ಗುರ್ತಾಕೈತಿ. ಅನಿವಾರ್ಯ ಅನಿವಾರ್ಯ ಕೇಳೋದು ಸರ್ಕಾರನೇ ಇಲ್ಲಲ್ಲ.
10 ದಿವಸ ಅಧಿವೇಶನ ನಡೀತು. ಅತ್ಯಂತ ಯಶಸ್ವಿಯಾಗಿ ಮಾತಾಡಿದ್ರು ಎಲ್ಲರೂ. ಒಬ್ಬ ನುರಿತ ಶಾಸಕಾಂಗ ಪಟುವಿನಕ್ಕಿಂತ ಹೊಸದಾಗಿ ಹರೀಶ್ ಬಂದವರು ಮಾತಾಡಿದರು. ನಮ್ಮ ಹುಬ್ಬಳ್ಳಿ ಕುಂದಗೋಳದ MR Patil ಇರ್ಬೋದು, ಶರಣು ಸಲಗರ್ ಇರ್ಬೋದು, ಸಾಕಷ್ಟು ಮಂದಿ BJP, JDS, ಸ್ವತಃ ಕಾಂಗ್ರೆಸ್ನವರು ವಿಷಾನಾರ ಕೊಡ್ರಿ ಕುಡಿಯಾಕಂತ ಕೇಳಿದರು ಕಾಂಗ್ರೆಸ್ನವರು. ಉತ್ತರ ಕರ್ನಾಟಕದ ಬೇರೆ ರಾಜ್ಯ ಮಾಡ್ಕೊತೀವಿ ಅಂತ ಹೇಳಿದ್ರು ಕಾಂಗ್ರೆಸ್ನವರು. ಸ್ವಂತ ಮಕ್ಕಳ ಪರಿಸ್ಥಿತಿನ ಹಂಗಿದ್ದಾಗ ಇನ್ನು ಮಲತಾಯಿ ಮಕ್ಕಳ ಪರಿಸ್ಥಿತಿ ಹೆಂಗಿರ್ಬೇಕು ಸಣ್ಣ? ಕಿತ್ತೂರು ಕರ್ನಾಟಕ ಪ್ರಾಧಿಕಾರ ಅಂತಲ್ಲ ಅದು.
ಅಧಿವೇಶನ ಸರ್. ಅಲ್ಲ ಸರ್, ಕಿತ್ತೂರು ಕರ್ನಾಟಕ ಪ್ರಾಧಿಕಾರ, ಈಗ ಹೈದರಾಬಾದ್ ಕರ್ನಾಟಕ ಪ್ರಾಧಿಕಾರ.
ನಾನು ಅದಕ್ಕೆ ಸಹಿ ಮಾಡೇನಿ. ಕಿತ್ತೂರು ಕರ್ನಾಟಕದ ಭಾಗಕ್ಕೆ ಅನುದಾನಕ್ಕೆ ನಾನು ಸಹಿ ಮಾಡೇನಿ. ಅದಕ್ಕೆ ಪಕ್ಷಾತೀತವಾಗಿ ಎಲ್ಲರೂ ಸಹಿ ಮಾಡ್ಯಾರ. ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಯಾವ ರೀತಿಯಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷ ಗ್ರ್ಯಾಂಟ್ ಕೊಡ್ತಾರಲ್ಲ, ಹಂಗೆ ಉತ್ತರ ಕರ್ನಾಟಕಕ್ಕೂ ಕೊಡ್ರಿ ಅನ್ನುವಂಥದ್ದು ಒಂದು ಇದಷ್ಟೆ.
ಆಗ್ಬೋದು ಸರ್, ಆಗ್ಬೋದಾ ಸರ್ ಅದು?
ಹಾಳಿ ಒಳಗೆ ಆಗ್ಬೋದು, ಹಾಳಿ ಒಳಗೆ ಆಗ್ಬೋದು, ಹಾಳಿ ಒಳಗೆ ರಗಡಾಗ್ಯಾವ. ನುಡಿದಂತೆ ನಡೆದಿದ್ದೇವೆ ಅಂತ ಬೋರ್ಡ್ ಅದಾವಿಲ್ಲ ಎಲ್ಲ ಕಡೆ, ನುಡಿದಂತೆ ನಡೆದಿದ್ದೇವೆ. ನಾವು ಪಂಚ ಗ್ಯಾರಂಟಿಗೆ ವಿರೋಧಿಲ್ಲ, ಅದನ್ನು ಬಿಟ್ಟು ಬೇರೆದೊಂದು ಏನಾರು ಬಂದೈತೇನೆ ಇವ್ರ ಬಾಯಾಗಿಂದ.